Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ ಹಾಗೂ ಕೆಲವೊಬ್ಬರಿಗೆ ನಾವು ಯಾವ ರೀತಿ ದೇವ್ರಿಗೆ ಹತ್ರ ಆಗೋದು, ದೇವರನ್ನು ನಾವು ಯಾವ ರೀತಿ ಕೇಳ್ಕೊಳ್ಬೇಕು, ನಮ್ಮ ಸಮಸ್ಯೆಗಳು ಯಾವ ರೀತಿ ಬಗೆಹರಿಯುತ್ತೆ ಅನ್ನೋದು ತುಂಬ ಜನಕ್ಕೆ ಒಂಥರ ಕಷ್ಟ ಅನಿಸುತ್ತೆ. ಅವ್ರುಗಳು ತುಂಬ ಈಸಿಯಾಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಎಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ, ನಾವು ಶುಕ್ರವಾರ ಅಥವಾ ಕೆಲವೊಂದು ವಿಶೇಷ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಮಹಾಲಕ್ಷ್ಮಿಗೆ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಏಕೆಂದರೆ ಮಹಾಲಕ್ಷ್ಮಿ ಸಂಪತ್ತಿಗೆ ಅಧಿದೇವತೆ. ಆ ತಾಯಿಯನ್ನು ನಾವು ಕೇಳಿಕೊಂಡಾಗ ದುಡ್ಡು ಕಾಸಿನ ಸಮಸ್ಯೆ ಆಗಿರಬಹುದು, ಅಭಿವೃದ್ಧಿ ಆಗ್ತಾ ಇಲ್ಲ ನಮಗೆ, ನಮ್ಮ ಮನೆಯಲ್ಲಿ ತುಂಬ ಸಮಸ್ಯೆಗಳಿದೆ, ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅವರುಗಳು ಇದನ್ನು ಮುಖ್ಯವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಬಿಸ್ನೆಸ್ ಮಾಡುವಂಥವರು ಅವ್ರ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ಶುಭ ಕಾರ್ಯಗಳು ನಡೀತಾ ಇಲ್ಲ, ಮನೆಯಲ್ಲಿ ತುಂಬಾ ಸಮಸ್ಯೆಗಳಿದೆ, ನಾವು ಕೆಲಸ ಸರಿಯಾಗಿಲ್ಲ, ನಮಗೆ ಅಂದುಕೊಂಡಿರುವ ಜೀವನ ಸಾಕ್ ಸಾಗೋದಕ್ಕೂ ಕೂಡ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ. ಈ ಥರ ಒಂದು ಎರಡು ಅಂತಲ್ಲ ಸಮಸ್ಯೆಗಳು ಜಾಸ್ತಿ ಆದಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ರೋಸು ಬಿಡಿ ಹೂವುಗಳು ಸಿಗುತ್ತಲ್ವ, ನೂರ ಎಂಟು ಹೂವುಗಳು, ಕೆಂಪು ಹೂವುಗಳನ್ನು ತಗೊಳ್ಳಿ. ಇದು ಸಿಗಲಿಲ್ಲ ಅಂದರೆ ದಾಸವಾಳದ ಹೂವುಗಳು ಬರುತ್ತಲ್ವ, ಅದನ್ನು ತಗೊಳ್ಬಹುದು. ನೂರ ಎಂಟು ತಗೊಳ್ಬೇಕಾಗುತ್ತೆ. ನೂರ ಎಂಟು ಅನ್ನೋದು ತುಂಬಾ ಒಳ್ಳೆ ನಮಗೆ ಶುಭದಾಯಕವಾದ ಒಂದು ಸಂಕೇತ. ಅದನ್ನು ನಾವು ತಗೊಂಡಿದ್ದೆ ತುಂಬಾ ಈಸಿಯಾಗಿ ಮಾಡಿಕೊಳ್ಳುವ ಪರಿಹಾರ. ಇದು ಬುಧವಾರ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಆ ದಿನ ಅಷ್ಟಮಿ ತಿಥಿ ಕೂಡ ಇರೋದ್ರಿಂದ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇದನ್ನು ನೀವು ಆ ದಿನ ಮಾಡ್ಕೊಳ್ಬಹುದು ಸಾಧ್ಯವಾದರೆ. ಇಲ್ಲ ಅಂದರೆ ಬರುವಂಥ ಶುಕ್ರವಾರಕ್ಕೆ ಮಾಡ್ಕೊಳ್ಳಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಯ ಒಂದು ಸಣ್ಣದಾಗೆ ಪೂಜೆಗಳನ್ನು ನಾವು ದಿನನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀವೋ ಅದೇ ಥರನೇ ಸ್ನೇಹಿತರೆ, ಹೂಗಳನ್ನು ಮಾತ್ರ ರೆಡಿ ಇಟ್ಕೊಂಡಿರಬೇಕು ಅಷ್ಟೇ. ಇನ್ನೇನು ನೀವು ಆಡಂಬರದಿಂದ ಮಾಡಬೇಕು ಅಂತಿಲ್ಲ. ಹೂಗಳನ್ನು ನೂರ ಎಂಟು ಹೂಗಳನ್ನು ಕೌಂಟ್ ಮಾಡಿದ್ದೆ ಒಂದು ಪ್ಲೇಟಲ್ಲಿ ನೀವು ಇಟ್ಕೊಂಡು ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀವೋ ಅದೇ ಥರನೇ ನೀವು ಒಂದು ದಿನ ಮುಂಚೆನೇ ಎಲ್ಲನೂ ಕ್ಲೀನ್ ಮಾಡಿ ಶುಚಿಯಾಗಿ ಇಟ್ಕೊಂಡಿದ್ರೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ನಾವು ಪೂಜೆ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿ ಇರುತ್ತೆ. ಕೆಲವೊಬ್ಬರಿಗೆ ಸಮಯ ಅನ್ನೋದು ಆಗೋದಿಲ್ಲಕ್ಕ ಅಂತ ಹೇಳಿದ್ರೆ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬಹುದು. ಇವೆರಡೂ ಸಮಯಗಳು ತುಂಬಾ ಚೆನ್ನಾಗಿರುತ್ತೆ ಲಕ್ಷ್ಮೀ ದೇವಿಗೆ. ನಾವು ಆ ಯಮ್ಮನನ್ನು ಪೂಜೆ ಮಾಡುವಂಥ ದಿನಗಳಲ್ಲಿ ಮಾಂಸಾಹಾರ ಸೇವನೆ ಮಾಡಬಾರ್ದು. ಹೆಣ್ಮಕ್ಳು ನೋಡಿಕೊಂಡಿದ್ದೆ ಮನೆಯನ್ನು ಶುಚಿ ಮಾಡಿ ನಾವು ಹೊಸ್ಲತ್ರ ತಪ್ಪದೆ ದ್ವಾರ ಶುದ್ಧಿಯನ್ನು ಮಾಡ್ಕೊಳ್ಬೇಕು. ದ್ವಾರ ಶುದ್ಧಿ ಅಂದರೆ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಅಥವಾ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಶುದ್ಧವಾದ ನೀರಲ್ಲಿ ನೆನೆಸಿಬಿಟ್ಟಿದ್ದೆ ಅದನ್ನು ಒಂದು half an hour one hour ನೆನೆಸ್ಬಿಟ್ಟು ಇಡಿ. ಅದನ್ನು ತಗೊಂಡು ನೀವು ಹೊಸ್ಲ ಮೇಲೆ ಚೆಲ್ಲಬೇಕು. ಈ ಥರ ಪ್ರೋಕ್ಷಣೆ ಮಾಡಬೇಕು. ಅದು ದ್ವಾರ ಶುದ್ಧಿಯಾಗುತ್ತೆ. ಸ್ವಾಮಿಗೆ ತುಂಬ ಇಷ್ಟ, ವಿಷ್ಣು ಸ್ವಾಮಿಗೆ. ವಿಷ್ಣು ಸ್ವಾಮಿ ಇಲ್ಲದ ಜಾಗದಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ. ಮಹಾಲಕ್ಷ್ಮಿ ಎಲ್ಲಿ ಇರೋದಿಲ್ವೋ ಅಲ್ಲಿ ವಿಷ್ಣು ಸ್ವಾಮಿ ಇರೋದಿಲ್ಲ. ಒಬ್ಬರನ್ನು ಬಿಟ್ಟು ಒಬ್ಬರು ಯಾವ ಜಾಗದಲ್ಲೂ ಇರೋದಿಲ್ಲ. ಅದಕ್ಕಾಗೆ ನಾವು ಹೊಸ್ಲತ್ರ ಕೂಡ ಶುಚಿಯನ್ನು ಮಾಡಿ ಇಟ್ಕೊಂಡಿರಬೇಕು, ದ್ವಾರ ಶುದ್ಧಿಯನ್ನು ಮಾಡಬೇಕು. ಆಗ ಅಮ್ಮನಿಗೆ ತುಂಬಾ ಇಷ್ಟ ಆಗುತ್ತೆ. ನಾವು ಇದನ್ನು ಸರಳ ವಿಧಾನದಲ್ಲೇ ಯಾರಿಗೆ ನೋಡಿ ತುಂಬ ಸಿಂಪಲ್ಲಾಗೆ ತಿಳಿಸ್ತೀನಿ. ಕಠೋರವಾದ ಸಮಸ್ಯೆಗಳು ಅಂದಾಗ ತುಳಸಿ ದೇವಿಯ ಹತ್ರ, ಅಂದರೆ ತುಳಸಿ ಕಟ್ಟೆಯ ಹತ್ರ ಹಾಗೂ ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹದ ಮುಂದೆ ಯಾರು ತುಪ್ಪದ ದೀಪಾರಾಧನೆ ಮಾಡ್ತಾರೆ ಅವರ ಮನೆಯಲ್ಲಿ ಸಮಸ್ಯೆಗಳು ಇರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಅಕ್ಕ ನಾವು ಅಷ್ಟೆಲ್ಲ ಇಲ್ಲ ಅಕ್ಕ, ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲ ಪರವಾಗಿಲ್ಲ, ತಪ್ಪದೇ ನೀವು ಬೇಕಾದರೆ ಯಾವುದು ದೀಪಕ್ಕೆ ಹಾಕ್ತೀರ ನೋಡಿ ಆಯಿಲು, ಅದನ್ನೇ ಹಾಕಬಹುದು. ಆದರೆ ತುಪ್ಪದ ದೀಪ ಅಂತ ಏನು ಕೇಳಿದ್ರೆ ಅಂದರೆ ಮಹಾಲಕ್ಷ್ಮಿಗೆ ಕೆಲವೊಂದು ನಿಯಮಗಳು ಅನ್ನೋದು ಇದೆ. ಅದನ್ನೇನಾದರೂ ನಾವು ಫಾಲೋ ಮಾಡಿದ್ರೆ ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಷ್ಟೇ ನಿಮ್ಮ ಶಕ್ತಿಯ ಅನುಸಾರ, ಶಕ್ತಿಗೆ ಮೀರಿ ಯಾವುದೂ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದು ದೇವರು ಕೂಡ ಇಷ್ಟಪಡೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಅವರುಗಳೆಲ್ಲ ಆಡಂಬರದಿಂದ ಮಾಡ್ತಾರೆ, ನಾವುಗಳು ಮಾಡೋದಿಲ್ವಾ, ನಮ್ಗೆ ಆ ಶಕ್ತಿ ಇಲ್ವಾ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿದ್ದರೆ ಮಾಡಿ, ಇಲ್ಲ ಅಂದರೆ ಆರಾಮಾಗಿ ನಂಬಿಕೆಯಿಂದ ಆ ತಾಯಿಗೆ ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಂಡು ಸಾಕು, ಮಾಡಿಕೊಂಡ್ರೆ ಅಷ್ಟೇ ತಾಯಿ ಸಂತೃಪ್ತಿಗೊಳ್ತಾಳೆ. ಹೂಗಳನ್ನು ಈ ಥರ ಇಟ್ಕೊಂಡಿರ್ತೀರಲ್ವ, ಒಂದು ಶಕ್ತಿದಾಯಕವಾದ ಮಹಾಲಕ್ಷ್ಮಿಯ ಮಂತ್ರವನ್ನು ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದನ್ನು ನೀವು ಹೇಳ್ಕೊಳ್ಳಿ. ಒಂದು ಹೂವು ಹಾಕ್ತೀರಾ, ಆ ಮಂತ್ರವನ್ನು ಹೇಳ್ಕೊಳ್ತೀರಾ. ಈ ರೀತಿ ನೂರ ಎಂಟು ಬಾರಿ ಹೇಳ್ಕೊಳ್ಬೇಕು. ಈ ಥರ ಮನೆಯ ಹತ್ರ ದ್ವಾರ ಶುದ್ಧಿ ಮಾಡಿಕೊಂಡು ನೀವು ನೋಡಿ, ಮೊದಲೇ ಹೊಸ್ಲನ್ನು ನಾವು ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೀವು ಚಿಕ್ಕದಾಗಿ ರಂಗೋಲಿ ಬಿಟ್ಟು ಮನೆಯನ್ನು ಕೂಡ ಶುಚಿ ಮಾಡಿ ಇಟ್ಕೊಂಡಿರಬೇಕು. ಸ್ವಲ್ಪ ಅರಿಶಿಣ ಹಾಕಿ ಮನೆ ಒರೆಸ್ಕೊಂಡು ಈ ರೀತಿ ನಾವು ಪುಟ್ಟದಾಗಿ ಮಾಡಿಕೊಂಡು ಆ ಪೂಜೆಗೆ ರೆಡಿ ಮಾಡಿಕೊಂಡಿದ್ದೆ. ಓಂ ಶ್ರೀಂ ಓಂ ಶ್ರೀಂ ಅಂತ ಹೇಳಿ, ಓಂ ಶ್ರೀಂ ಅಂತ ಹೇಳಿಬಿಟ್ಟು ಒಂದು ಹೂವನ್ನು ಹಾಕಿ, ಓಂ ಶ್ರೀಂ ಅಂತ ಹೇಳಿಬಿಟ್ಟು ಒಂದು ಹೂವನ್ನು ಹಾಕಿ. ಈ ರೀತಿ ನೂರ ಎಂಟು ಬಾರಿ ನೋಡಿ. ನಿಮಗೆ ಯಾವುದು ನಿಂತಿರುವ ಕೆಲಸಗಳು, ನಮ್ಮ ಕನಸು ನನಸಾಗಲಿಲ್ಲ ಅಂತ ಹೇಳಿದಂಥ ಯಾವುದೇ ಕೆಲಸಗಳು, ಕಾರ್ಯಗಳು, ಅಥವಾ ಎಷ್ಟೋ ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ದೀವಿ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದು ನಮಗೆ ಪಟ್ಟಂತ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದನ್ನು ಮಾಡಿಕೊಂಡಾಗ. ತಪ್ಪದೆ ಇಷ್ಟೆಲ್ಲ ಮಾಡ್ಕೊಂಡಾದಮೇಲೆ ನೀವು ಸಾಂಬ್ರಾಣಿ ಹಾಕಬೇಕು. ಸಾಂಬ್ರಾಣಿಯನ್ನು ಹಾಕಿ ಅದರಲ್ಲಿ ನೀವು ಲವಂಗ ಹಾಗೂ ಇಲಾಚಿ, ಬೇ ಲೀಫ್ ಯಾವುದು ಸಿಗುತ್ತೆ ಅದೆಲ್ಲ ಇದೆ ಅಂತ ಹೇಳಿದ್ರೆ ಎಲ್ಲವನ್ನೂ ಹಾಕಬಹುದು. ಇಲ್ಲ ಅಂದರೆ ಪರವಾಗಿಲ್ಲ, ಯಾವುದಾದ್ರೂ ಒಂದನ್ನು ಹಾಕಿ. ಯಾಕೆ ಅದು ಅಷ್ಟು ಮುಖ್ಯ ಅಂದರೆ, ಲಕ್ಷ್ಮೀದೇವಿಗೆ ನಾವು ಇದನ್ನೆಲ್ಲ ಮಾಡಿದಾಗ ತುಂಬ ತಾಯಿ ಇಷ್ಟಪಟ್ಟು ನೋಡ್ತಾ ಇರ್ತಾಳೆ, ನಮ್ಮ ಮಕ್ಕಳು ಏನು ಮಾಡಿದ್ರು ಅಂತಂದ್ಬಿಟ್ಟು. ತಾಯಿಗೆ ನಾವೆಲ್ಲರೂ ಮಕ್ಕಳೇ ಅಲ್ವೇ, ತುಂಬ ಖುಷಿಪಟ್ಟು ಕೋರಿಕೆಗಳನ್ನು ನೆರವೇರಿಸ್ತಾಳೆ. ಅದಕ್ಕೂ ಮುಂಚೆ ಬಹಳ ಮುಖ್ಯವಾಗಿರುವಂಥದ್ದು ನಂಬಿಕೆ, ಶ್ರದ್ಧಾ, ಭಕ್ತಿ, ಇವುಗಳನ್ನು ಇಟ್ಕೊಂಡು ಮಾತ್ರ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ದೇವ್ರಿಗೆ ಹತ್ರ ಆಗೋದು, ದೇವರಿಗೆ ಪೂಜೆ ಮಾಡೋದೆಲ್ಲವೂ ಕೂಡ ನಮ್ಮ ಮನಸ್ಸು ಚೆನ್ನಾಗಿರಬೇಕು, ನಮ್ಮ ಮನಸ್ಸಿನ ನಿರಾಳತೆಗೋಸ್ಕರ ಮಾಡ್ಕೊಳ್ತೀವಿ ನಾವು. ಇನ್ನು ಮಿಕ್ಕಿದ್ದೆಲ್ಲ ಆಡಂಬರ. ನಾವು ಏನು ಮಾಡಲಿಲ್ಲ ಅಂದ್ರೂ ಸುಮ್ಮನೆ ಕೈ ಮುಗಿದ್ಕೊಂಡು ಒಂದೆರಡು ನಿಮಿಷ ದೇವ್ರನ್ನ ನೋಡ್ಕೊಳ್ತಾ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ರು ಕೂಡ ಅದ್ರ ಮುಂದೆ ಇನ್ಯಾವುದೂ ಇರೋದಿಲ್ಲ. ಆ ನಂಬಿಕೆ ಅನ್ನೋದು ಇರಬೇಕು, ಆ ಡೆಡಿಕೇಶನ್ ಅನ್ನೋದು ಇರಬೇಕು. ನಾವು ಮಾಡುವ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸೋದಕ್ಕೆ ಒಂದು ಬೂಸ್ಟರ್ ಥರ ಇದೆಲ್ಲವೂ ಮಾಡ್ಕೊಂಡು ನೋಡಿ, ಬಹಳ ಸುಂದರವಾಗಿರುತ್ತೆ, ಚೆನ್ನಾಗಿರುತ್ತೆ ನಿಮ್ಮ ಜೀವನ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.